Kannada Ratna YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆರ್ಥಿಕವಾದ ಸ್ವಾಗತ. ಈ ತರಗತಿಯಲ್ಲಿ ಕನ್ನಡದ ಮೊದಲುಗಳನ್ನು ನೋಡೋಣ. ಅಚ್ಚಗನ್ನಡದ ಮೊದಲ ದೊರೆ ಕದಂಬ ವಂಶದ ಮಯೂರವರ್ಮ. ಕನ್ನಡದ ಮೊದಲ ಕವಿ ಪಂಪ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ, ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ ಬಾದಾಮಿಯ ಕಪ್ಪೆಯ ಅರಭಟ್ಟನ ಶಾಸನದಲ್ಲಿ ಕಂಡುಬರುತ್ತದೆ. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜ ಮಾರ್ಗ, ಕ್ರಿಸ್ತಶಕ ಎಂಟುನೂರ ಐವತ್ತು. ಕನ್ನಡದ ಮೊದಲ ನಾಟಕ ಸಿಂಗರಾರ್ಯನ ಮಿತ್ರವಿಂದ ಗೋವಿಂದ. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಶಿಶುನಾಳ ಶರೀಫರು, ಹದಿನೆಂಟುನೂರ ಹತ್ತೊಂಬತ್ತು. ಕನ್ನಡದ ಮೊದಲ ಕವಯತ್ರಿ ಅಕ್ಕ ಮಹಾದೇವಿ. ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ. ನಾಟಕ ಕ್ಷೇತ್ರದ ಸೇವೆಗಾಗಿ ಫಿಲಿಪೈನ್ಸ್ ಮ್ಯಾಗ್ಸೆಸೆ ಫಿಲಿಪೈನ್ಸ್ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕೆ ವಿ ಸುಬ್ಬಣ್ಣ. ಕನ್ನಡದ ಮೊದ ಮೊತ್ತ ಮೊದಲ ಪತ್ತೇದಾರಿ ಕಾದಂಬರಿ ಚೋರಗ್ರಹಣ ತಂತ್ರ ಎಂ ವೆಂಕಟಕೃಷ್ಣಯ್ಯನವರದು. ಕನ್ನಡದ ಮೊದಲ ಐತಿಹಾಸಿಕ ಸ್ವಾತಂತ್ರ್ಯ ಕಾದಂಬರಿ ಸೂರ್ಯಕಾಂತ್ ಗದಕರ್ ಹದಿನೆಂಟುನೂರ ತೊಂಬತ್ತೆರಡು. ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ ಮೊದಲ ಕಾದಂಬರಿ ಕುಮುದಿನಿ ಗಳಗನಾಥರದು. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಸಾಮಾಜಿಕ ನಾಟಕ ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ. ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ ವಿವಾಹ ಪ್ರಹಸನ. ಕನ್ನಡದಲ್ಲಿ ಮೊದಲ ಬಾರಿಗೆ ಜೀವನ ಚರಿತ್ರೆ ಬರೆದವರು ಎಂ ಎಸ್ ಪುಟ್ಟಣ್ಣ. ಕನ್ನಡದಲ್ಲಿ ಮೊದಲ ಮೂಕ ನಾಟಕ ಬರೆದವರು ಜಿ ಶ್ರೀನಿವಾಸ ರಾಜು, ಐದು ಮೂಟ್ ಮೂಕ ನಾಟಕಗಳು. ಕನ್ನಡದ ಮೊದಲ ಛಂದೋಗ್ರಂಥ ಛಂದೋಂಬುದಿ ಒಂದನೇ ನಾಗವರ್ಮ ಬರೆದಿದ್ದು. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ ಶ್ರೀಧರಾಚಾರ್ಯರು ಬರೆದಿರ್ತಕ್ಕಂಥದ್ದು. ಕನ್ನಡದ ಮೊದಲ ಗಣಿತಶಾಸ್ತ್ರ ಕೃತಿ ವ್ಯವಹಾರ ಗಣಿತ ರಾಜಾದಿತ್ಯ ಬರೆದಿರ್ತಕ್ಕಂಥದ್ದು. ಕನ್ನಡದ ಮೊದಲ ಕಾವ್ಯಕೃತಿ ಆದಿಪುರಾಣ ಪಂಪ ಬರೆದಿರ್ತಕ್ಕಂಥದ್ದು.
ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ, ಶಿವಕೋಟಾಚಾರ್ಯ ಬರೆದಿರ್ತಕ್ಕಂಥದ್ದು, ಒಂಬತ್ತನೇ ಶತಮಾನ. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಕನ್ನಡದಲ್ಲಿ ಪ್ರಘಾತ ಶಬ್ದರೂಪ ಮೊದಲು ಬಳಸಿದ್ದು ಬಿ ಎಂ ಶ್ರೀಕಂಠಯ್ಯ. ಹೊಸಗನ್ನಡ ಶಬ್ದದ ಮೊದಲ ಪ್ರಯೋಗ ಮದನ ತಿಲಕದಲ್ಲಿ ಚಂದ್ರರಾಜಂದು. ಚಾರಿತ್ರಿಕವಾಗಿ ಕನ್ನಡದ ನವ್ಯ ಕಥೆಗಳ ಮೊದಲ ಕೃತಿ ಮಂದಾರ ಕುಸುಮ. ಮೊದಲು ಕನ್ನಡಕ್ಕೆ ಕಥನ ಕವನವನ್ನು ನೀಡಿದವರು ಮಂಗೇಶರಾಯರು. ಕನ್ನಡದಲ್ಲಿ ಮೊದಲು ಕತೆ ಬಳಸಿದವರು ಪಂಜೆ ಮಂಗೇಶರಾಯರು. ಮೊದಲ ಪರ್ಷಿಯನ್ ಮೂಲ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದ ಕನ್ನಡಿಗ ಯಾರು ಅಂದರೆ ಗೋವಿಂದ್ ಪೈ, ಎಂ ಗೋವಿಂದ್ ಪೈ, ಉಮರ್ ಖಯ್ಯಂ. ಹದಿನೆಂಟು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಆರಂಭವಾದ ಪ್ರಬುದ್ಧ ಕರ್ನಾಟಕ ಪತ್ರಿಕೆ ಪ್ರಬುದ್ಧ ಕರ್ನಾಟಕ ಪತ್ರಿಕೆ ಮೊದಲ ಸಂಪಾದಕ ಎ ಆರ್ ಕೃಷ್ಣಶಾಸ್ತ್ರಿ. ಕನ್ನಡದಲ್ಲಿ ಮೊದಲ ಬಾರಿಗೆ ಅಭಿನ ಅಭಿನಂದನಾ ಗ್ರಂಥ ಸಮರ್ಪಣೆ ಬಿ ಎಂ ಶ್ರೀಕಂಠಯ್ಯ, ಸಂಭಾವನೆ ಅಂಥೇಳಿ. ಹೊಸಗನ್ನಡ ಸಾಹಿತ್ಯದ ಮೊದಲ ಪ್ರೇಮ ಗೀತೆಗಳ ಸಂಕಲನಕಾರ ಹೊಸಗನ್ನಡ ಸಾಹಿತ್ಯದ ಮೊದಲ ಪ್ರೇಮ ಗೀತೆಗಳ ಸಂಕಲನಕಾರ ತೀನಂ ಶ್ರೀ ತೀನಂ ಶ್ರೀಕಂಠಯ್ಯ ಒಲುಮೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು H V Nanjundaiah H V Nanjundaiah. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ ಆರ್ ನರಸಿಂಹಾಚಾರ್ಯ ಆರ್ ನರಸಿಂಹಾಚಾರ್ಯ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ವಿ ಕೃ ಗೋಕಾಕ್. ಕನ್ನಡದ ಮೊದಲ ವಚನಕಾರ ದೇವರದಾಸಿಮಯ್ಯ. ಹೊಸಗನ್ನಡದ ಮೊದಲ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಮೊದಲ ಚುನಾಯಿತ ಅಧ್ಯಕ್ಷರಾದ ಕನ್ನಡಿಗ you are Ananthamurthy. Karnataka ಸರ್ಕಾರದ ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕೃತಿ ಶ್ರೀರಾಮಾಯಣ ದರ್ಶನಂ ಕುವೆಂಪುನವರದು. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಮೊದಲ ಮಹಿಳೆ ಜಯದೇವಿ ತಾಯಿ ಲಿಗಾಡೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಮೊದಲಿಗ ಕುವೆಂಪು. ಬೈಬಲನ್ನು ಕನ್ನಡಕ್ಕೆ ಮೊದಲು ಅಂತ ಮೊದಲು ತಂದವರು ಜಾನ್ ಹ್ಯಾಂಡ್ಸ್. ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟಿನ ರಚನಾಕಾರರು ಆರ್ ಎಫ್ ಕಿಟೆಲ್.
ಕನ್ನಡದ ಕೆಲಸಕ್ಕೆ ಡಾಕ್ಟರೇಟ್ ಪದವಿ ಗಳಿಸಿದ ಮೊದಲಿಗ ಫರ್ನಾಂಡ್ ಕಿಟೆಲ್ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಟ್ಯಾಬಿಂಗ್ ಟ್ಯಾಬಿಂಗನ್ ವಿಶ್ವವಿದ್ಯಾಲಯದಿಂದ. ಅಂಕಣ ಬರಹ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಹಾಮಾನಾಯಕ್. ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಸೂಕ್ತಿ ಸುಧಾರ್ಣವ ಸೂಕ್ತಿ ಸುಧಾರ್ಣವ ಮಲ್ಲಿಕಾರ್ಜುನ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಅಧ್ಯಕ್ಷರು ಜಿ ನಾರಾಯಣ. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಬೆಂಗಳೂರು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿದರ್ಪಣಂ ಕೇಶಿರಾಜನವರದು. ಕನ್ನಡದ ಮೊದಲ ಐತಿಹಾಸಿಕ ನಾಟಕಕಾರ ಸಂಸ. ಕನ್ನಡದ ಮೊದಲ ರಾಷ್ಟ್ರಕವಿ ಬಿರುದು ಪಡೆದವರು ಗೋವಿಂದ ಪೈ. ಕನ್ನಡ ಅಕ್ಷರಗಳ ನೆಚ್ಚಿನ ಮೊಳೆಗಳ ಮೊದಲ ವಿನ್ಯಾಸಕಾರ ಅತ್ತಾವರ ಅನಂತಾಚಾರಿ. ಪುಸ್ತಕ ಪ್ರಕಾಶನಕ್ಕೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಜೆ ಬಿ ಜೋಶಿ. Kannada Ratna ಪ್ರಶಸ್ತಿ ಪಡೆದ ಮೊದಲ ಕವಿ ಕುವೆಂಪು. ಕನ್ನಡದ ಮೊದಲ ವಿಷಯ ವಿಶ್ವಕೋಶ ವಿವೇಕ ಚಿಂತಾಮಣಿ. ಕನ್ನಡದ ಮೊದಲ ಗದ್ಯ ನಿಘಂಟು ಕರ್ನಾಟಕ ಶಬ್ದ ಸಂಸಾ ಶಬ್ದಸಾರ ಕರ್ನಾಟಕ ಶಬ್ದಸಾರ. ಕನ್ನಡದ ಮೊದಲ ಪ್ರವಾಸ ಕತೆ ದಕ್ಷಿಣ ಭಾರತ ಯಾತ್ರೆ. ಕನ್ನಡದ ಮೊದಲ ಆಯುರ್ವೇದ ಗ್ರಂಥ ಕರ್ನಾಟಕ ಕಲ್ಯಾಣಕಾರಕ. ಕನ್ನಡ ಸಾಹಿತ್ಯದ ಮೊದಲ ನಿಘಂಟು ರನ್ನಕಂದ ಕಾವ್ಯ. ಕನ್ನಡದ ಮೊದಲ ವೈದ್ಯ ಗ್ರಂಥ ಗೋವೈದ್ಯ. ಕನ್ನಡದ ಮೊದಲ ಪ್ರಬಂಧ ಸಂಕಲನ ಲೋಕರಹಸ್ಯ ಬಿ ವೆಂಕಟಾಚಾರ್ಯನವರು ಬರೆದಿದ್ದು. ಕನ್ನಡದ ಮೊದಲ ಗೀತನಾಟಕ ಮುಕ್ತದ್ವಾರ ಕಾರಂತರದು. ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಬಾಲಪ್ರಪಂಚ ಕಾರಂತರದು. ಕನ್ನಡದ ಮೊದಲ ದಿನಪತ್ರಿಕೆ ಸೂರ್ಯೋದಯ ಪ್ರಕಾಶಿಕ. ಕನ್ನಡದ ಮೊದಲ ಜೀವನ ಚರಿತ್ರೆಯ ಕೃತಿ ಕುಣಿಗಲ್ ರಾಮಶಾಸ್ತ್ರಿ. ಕನ್ನಡದ ಮೊದಲ ಪ್ರಾಧ್ಯಾಪಕರು ಟಿ ಎಸ್ ವೆಂಕಣ್ಣಯ್ಯ. ಕನ್ನಡದ ಮೊದಲ ತಾಂತ್ರಿಕ ಪದಕೋಶ ಔದ್ಯಮಿಕ ನಿಘಂಟು. ಕನ್ನಡದ ಮೊದಲ ಗಾದೆಗಳ ಸಂಕಲನ ಕನ್ನಡ ಗಾದೆಗಳು. ಕನ್ನಡದ ಮೊದಲ ಒಗಟುಗಳ ಸಂಗ್ರಹ ಮಕ್ಕಳ ಒಡಪುಗಳು.
ಕಬೀರ ಸಮ್ಮಾನ ಪ್ರಶಸ್ತಿ ಪಡೆದ ಮೊದಲಿಗ ಎಂ ಗೋಪಾಲಕೃಷ್ಣ ಅಡಿಗ. ಮೂರ್ತಿದೇವಿ ಪುರಸ್ಕಾರವನ್ನು ಪಡೆದ ಮೊದಲಿಗ ಸಿ ಕೆ ನಾಗರಾಜರಾವ್. ಲಂಡನ್ನಿನ ರಾಯಲ್ ಜಿಯೋಲ ಜಿಯೋಲಾಜಿಕಲ್ ಸೊಸೈಟಿ ಫೆಲೋಶಿಪ್ ಪಡೆದ ಮೊದಲಿಗ ಟಿ ಪಿ ಕೈಲಾಸಂ. ಹಿಂದಿ ಹಿಂದಿಯಲ್ಲಿ ಪ್ರಕಟವಾದ ಮತ್ತು ಪ್ರದರ್ಶನಗೊಂಡ ಕನ್ನಡದ ಮೊದಲ ನಾಟಕ ಕೇಳು ಜನಮೇಜಯ ಕೇಳು ಜನಮೇಜಯ ಶ್ರೀರಂಗಂ ಅವ್ರದ್ದು. ಕಾಳಿದಾಸ ಸಮ್ಮಾನ ಪ್ರಶಸ್ತಿಯನ್ನು ಮೊದಲು ಪಡೆದ ಹಿಂದೂಸ್ತಾನಿ ಹಿಂದೂಸ್ತಾನಿ ಸಂಗೀತಕಾರ ಮಲ್ಲಿಕಾರ್ಜುನ್ ಮನ್ಸೂರ್ ಮಲ್ಲಿಕಾರ್ಜುನ್ ಮನ್ಸೂರ್. ಕನ್ನಡದ ಮೊದಲ ಮನೋವಿಶ್ಲೇಷಣಾತ್ಮಕ ಕಾದಂಬರಿ ಅಂತರಂಗ ದೇವುಡು ಅವ್ರದ್ದು. ಕನ್ನಡದ ಮೊದಲ ನವ್ಯ ಕಾದಂಬರಿ ಮುಕ್ತಿ ಶಾಂತಿನಾಥ್ ದೇಸಾಯಿ ಅವ್ರದ್ದು. ಕನ್ನಡದ ಮೊಟ್ಟ ಮೊದಲ ಸ್ವತಂತ್ರ ಲಲಿತ ಪ್ರಬಂಧ ದಾಡಿಯ ಹೇಳಿಕೆ ಬಿ ವೆಂಕಟಾಚಾರ್ಯರದು. ಕನ್ನಡದ ಕನ್ನಡದಲ್ಲಿ ರಚಿತಗೊಂಡ ಮೊದಲ ರಗಳೆ ಮಂದಾನಿಲ ರಗಳೆ. ಕನ್ನಡ ಕಾವ್ಯದಲ್ಲಿ ಮೊಟ್ಟ ಮೊದಲು ರಗಳೆ ಬಳಸಿದ ಕವಿ ಪಂಪ. ಸಾಂಗತ್ಯದ ಶುದ್ಧ ಸ್ವರೂಪ ಮೊಟ್ಟಮೊದಲು ಕಾಣಿಸಿದ್ದು ದಾಸಿಮಯ್ಯನ ವಚನಗಳಲ್ಲಿ. ಕಾವ್ಯದಲ್ಲಿ ಮೊಟ್ಟಮೊದಲು ಸಾಂಗತ್ಯ ಬಳಸಿದವರು ಶಿಶು ಶಿಶುಮಾಯಣ ನಾಗವರ್ಮಾಚಾರ್ಯರದು. ಕನ್ನಡದ ಮೊದಲ ಶತಕ ಕೃತಿ ಚಂದ್ರಚೂಡಾಮಣಿ ಶತಕ. ಕನ್ನಡದ ಮೊದಲ ಜೈನ ರಾಮಾಯಣ ರಾಮಚಂದ್ರ ಚರಿತ ಪುರಾಣ ನಾಗಚಂದ್ರನವ್ರದ್ದು. ಕನ್ನಡದ ಮೊದಲ ತಾತ್ವಿಕ ವಿಡಂಬನಾ ಕಾವ್ಯ ಸಮಯ ಪರೀಕ್ಷೆ ಬ್ರಹ್ಮಶಿವ ಅವ್ರದ್ದು. ಕನ್ನಡದ ರಸ ಕನ್ನಡದ ರಸಶಾಸ್ತ್ರದ ಮೊದಲ ಸ್ವತಂತ್ರ ಗ್ರಂಥ ಕವಿ ಕವಿಕಾಮನ ಶೃಂಗಾರ ರತ್ನಾಕರ. ಕನ್ನಡದ ದಾಸ ಸಾಹಿತ್ಯ ಪರಂಪರೆಯ ಮೊದಲ ಕೀರ್ತನಕಾರ ನರಿಹರಿ ನರಹರಿತೀರ್ಥ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಮೊದಲ ಇಂಗ್ಲಿಷ್ನಲ್ಲಿ ರಚಿಸಿದವರು ಇ ಪಿ ರೈಸ್. ಕನ್ನಡದಲ್ಲಿ ಮೊದಲು ಪ್ರವಾಸ ಸಾಹಿತ್ಯವನ್ನು ಪ್ರಾರಂಭಿಸಿದವರು ವಿ ಸೀತಾರಾಮಯ್ಯ, ಪಂಪಯಾತ್ರೆ. ಸಾಹಿತ್ಯಾತ್ಮಕ ದೃಷ್ಟಿಯ ಮೊದಲ ಕಾದಂಬರಿ ಮಾಡಿದ್ದುಣ್ಣೋ ಮಹಾರಾಯ, ಎಂ ಎಸ್ ಪುಟ್ಟಣ್ಣ ಅವ್ರದ್ದು. ಕನ್ನಡದ ಮೊದಲ ವಿಮರ್ಶಾಕೃತಿ ಕವಿಚಕ್ರ ಕವಿಚಕ್ರವರ್ತಿ ರನ್ನ, ಎಂ ವಿ ದೊರೆಸ್ವಾಮಿಯವರದು. ಕನ್ನಡದಲ್ಲಿ ಮೊದಲು ಪ್ರಜಾಪ್ರವಾಹ ತಂತ್ರವನ್ನು ಬಳಸಿದ ಕೃತಿಕಾರ ತ ರಾ ಸುರವರ ಬಿಡುಗಡೆಯ ಬೇಡಿ. ಶಾಕುಂತಲ ನಾಟಕವನ್ನು ಕನ್ನಡಕ್ಕೆ ಮೊದಲು ಅನುವಾದಿಸಿದವರು ಬಸಪ್ಪ ಶಾಸ್ತ್ರಿ. ವೈದಿಕ ಪುರಾಣವನ್ನು ಕನ್ನಡದ ಕಾವ್ಯ ಪರಂಪರೆಗೆ ತಂದ ಮೊದಲಿಗ ರುದ್ರಭಟ್ಟ, ಜಗನ್ನಾಥ ವಿಜಯ. ಎಪಿಗ್ರಾಫಿಕ್ ಕರ್ನಾಟಿಕವನ್ನು ಮೊದಲು ಸಂಗ್ರಹಿಸಿ ಪ್ರಕಟಿಸಿದವರು ಬಿ ಎಲ್ ರೈಸ್ರವರು.
ಕನ್ನಡ ವ್ಯಾಕರಣವನ್ನು ಮೊದಲು ಪ್ರಕಟಿಸಿದವರು ವಿಲಿಯಂ ಕೇರಿ ಹದಿನೆಂಟುನೂರ ಹದಿನೇಳು. ಕನ್ನಡದಲ್ಲಿ ಮೊದಲಿಗೆ ಅಚ್ಚಗನ್ನಡ ಛಂದಸ್ಸಿನ ಷಟ್ಪದಿ ಸಾಮ್ರಾಜ್ಯ ನಿರ್ಮಾ ನಿರ್ಮಾಪಕ ರಾಘವಾಂಕ. ಮೊದಲ ವಿಶ್ವ ಕನ್ನಡ ಸಮ್ಮೇಳನ ನಡೆದದ್ದು ಮೈಸೂರಿನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ. ಕನ್ನಡದಲ್ಲಿ ಮೊದಲ ಬಾರಿಗೆ ಗೊಬ್ಬರದ ಮೇಲೆ ಕವನ ರಚಿಸಿದವರು ಕುವೆಂಪು. ಕನ್ನಡದ ಮೊಟ್ಟ ಮೊದಲ ಪಾಕಶಾಸ್ತ್ರ ಕಾವ್ಯ ಸೂಪಶಾಸ್ತ್ರ ಮೂರನೇ ಮಂಗರಸರವ್ರದ್ದು. ಕನ್ನಡದ ಸಾಹಿತ್ಯ ಅಕಾಡೆಮಿಯ ಮೊದಲ ಅಧ್ಯಕ್ಷರಾಗಿರ್ತಕ್ಕಂಥವರು ಅನಕೃ ಅ ನ ಕೃಷ್ಣರಾಯರು. ಕನ್ನಡದ ಮೊದಲ ಸಾಹಿತ್ಯಿಕ ಮತ್ತು ವೈಜ್ಞಾನಿಕ ಪತ್ರಿಕೆ ಕರ್ನಾಟಕ ಜ್ಞಾನ ಮಂಜರಿ. ಕನ್ನಡದ ಮೊದಲ ವಿಜ್ಞಾನ ಪತ್ರಿಕೆ ವಿಜ್ಞಾನ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ವಿಕಟ ಪ್ರತಾಪ. ಕನ್ನಡದ ಮೊದಲ ಕಾನೂನು ಪತ್ರಿಕೆ ನ್ಯಾಯ ಸಂಗ್ರಹ. ಕನ್ನಡದ ಮೊದಲ ಮಕ್ಕಳ ಪತ್ರಿಕೆ ಮಕ್ಕಳ ಪುಸ್ತಕ. ಕನ್ನಡದ ಮೊದಲ ಮಹಿಳಾ ಪತ್ರಿಕೆ ಕರ್ನಾಟಕ ನಂದಿನಿ. ಕನ್ನಡದ ಮೊದಲ ಸಣ್ಣ ಕತೆ ಕಮಲಪುರದ ಹೋಟೆಲ್ನಲ್ಲಿ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಟಿ ಸುನಂದಮ್ಮ. ಕನ್ನಡದ ಮೊದಲ ಕಾದಂಬರಿಗಾರ್ತಿ ತಿರುಮಲಾಂಬ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ನಿಘಂಟಿನ ಮೊದಲ ಸಂಪಾದಕರು ಎ ಆರ್ ಕೃಷ್ಣಶಾಸ್ತ್ರಿ. ಕನ್ನಡದ ಮೊದಲ ಪ್ರವಾಸ ಕಥನ ಪಂಪಾಯಾತ್ರೆ. ಕನ್ನಡದ ಮೊದಲ ವಚನಗಾರ್ತಿ ಅಕ್ಕ ಮಹಾದೇವಿ. ಕನ್ನಡದ ಮೊದಲ ವೀರಗಲ್ಲು ತಮ್ಮಟಕಲ್ಲು. ಕರ್ನಾಟಕದ ಪ್ರಥಮಗಳು. ಕರ್ನಾಟಕದ ಮೊದಲ ರಾಜ್ಯಪಾಲ ಜಯಚಾಮರಾಜ್ ಒಡೆಯರ್. ಕರ್ನಾಟಕದ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ. ಕರ್ನಾಟಕದಿಂದ ಆಯ್ಕೆಯಾದ ಮೊದಲ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ. ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಥಮ ನಿರ್ದೇಶಕರು ಎ ಎನ್ ಮೂರ್ತಿರಾವ್. ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ. ಲೋಕಸಭೆಯ ಅಧ್ಯಕ್ಷರಾದ ಮೊದಲ ಕನ್ನಡಿಗ ಕೆ ಎಸ್ ಹೆಗಡೆ. ರಾಷ್ಟ್ರ ಪ್ರಶಸ್ತಿ ವಿಜೇತ ಮೊದಲ ಕನ್ನಡದ ಗಾಯಕ ಶಿವಮೊಗ್ಗ ಸುಬ್ಬಣ್ಣ. ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ. ಕರ್ನಾಟಕದಿಂದ ಆಯ್ಕೆಗೊಂಡ ಮೊದಲ ಸೇನಾ ದಂಡನಾಯಕ ಜನರಲ್ ಕೆ ಎಂ ಕಾರಿಯಪ್ಪ.
ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ವಿ ಶಾಂತಾರಾಮ್. ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿಯ ಅಧ್ಯಕ್ಷರಾದ ಮೊದಲ ಕನ್ನಡಿಗ ಡಾಕ್ಟರ್ ಎಸ್ ರಾಮೇಗೌಡ. ಕರ್ನಾಟಕವನ್ನು ಆಳಿದ ಮೊದಲ ರಾಜವಂಶ ಕದಂಬರು. ಕರ್ನಾಟಕದ ಮೊದಲ ಕ್ರಿಕೆಟ್ ಆಟಗಾರ ಪಿ ಇ ವಾಲಿಯಾ. ಕರ್ನಾಟಕದಲ್ಲಿ ತಯಾರಾದ ಮೊದಲ ಮೂಕ ಚಿತ್ರ ಮೃಚ್ಛಕಟಿಕ. ರಾಷ್ಟ್ರಪತಿಗಳ ಸ್ವರ್ಣ ಪದಕ ಗಳಿಸಿದ ಕನ್ನಡದ ಮೊದಲ ಚಿತ್ರ ಸಂಸ್ಕಾರ. ಮೊದಲು ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯ. ಮೈಸೂರು ಸಂಸ್ಥಾನದ ಪ್ರಥಮ ದಿವಾನರು ಪೂರ್ಣಯ್ಯ. ಭಾರತದ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ರಾಮಕೃಷ್ಣ ಹೆಗಡೆ. ಭಾರತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದ ಮೊದಲ ಕನ್ನಡಿಗ ಇ ಎಸ್ ವೆಂಕಟರಾಮಯ್ಯ. ವಿಶ್ವ ಆಹಾರ ಸಂಸ್ಥೆಯ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ದೇವಂಗಿ ಪ್ರಫುಲ್ಲಚಂದ್ರ. ಕೇಂದ್ರ ಆಹಾರ ತರಬೇತಿ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿದ್ದ ಮೊದಲ ಕನ್ನಡಿಗ ವಿ ಪ್ರಕಾಶ. ಕನ್ನಡದ ಮೊದಲ ಬೆರಳಚ್ಚು ಲಿಪಿಯಂತ್ರವನ್ನು ಸಿದ್ಧಪಡಿಸಿದ ಕನ್ನಡಿಗ ಅನಂತ ಸುಬ್ಬರಾವ. ಲೋಕಸಭೆಯಲ್ಲಿ ಕನ್ನಡದಲ್ಲಿ ಮಾತನಾಡಿದ ಮೊದಲ ಸಂಸತಿ ಸಂಸತ್ತಿಗ ಜೆ ಎಚ್ ಪಟೇಲ. ನೊಬೆಲ್ ಪರ್ಯಾಯ ಪ್ರಶಸ್ತಿ, ರೈಟ್ ಲೈವ್ಲಿಹುಡ್ ಪ್ರಶಸ್ತಿ ವಿಜೇತ ಕನ್ನಡಿಗ ಆರ್ ಸುದರ್ಶನ್. ಕರ್ನಾಟಕದ ಪ್ರಥಮ ಸಂಚಾರಿ ಗ್ರಂಥಾಲಯ ಕುವೆಂಪು ಸಂಚಾರಿ ಗ್ರಂಥಾಲಯ. ರಾಷ್ಟ್ರಪತಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಕನ್ನಡದ ಮೊದಲ ಚಿತ್ರ ಬೇಡರ ಕಣ್ಣಪ್ಪ. ಊರ್ವಶಿ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ನಟಿ ನಂದಿನಿ ಭಕ್ತವತ್ಸಲಂ. ವಿಶ್ವದಲ್ಲೇ ಮೊಟ್ಟ ಮೊದಲು ಕುಟುಂಬ ಯೋಜನೆ ಬಗ್ಗೆ ಚಿಂತನೆ ನಡೆಸಿದ್ದು ಮೈಸೂರು ಸರ್ಕಾರ ಹತ್ತೊಂಬತ್ತು ನೂರ ಮೂವತ್ತು. ಕರ್ನಾಟಕದಿಂದ ಆಯ್ಕೆಗೊಂಡ ಮೊದಲ ಲೋಕಸಭಾ ಉಪಾಧ್ಯಕ್ಷರು ಎಸ್ ಮಲ್ಲಿಕಾರ್ಜುನಯ್ಯ.